ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನ್ಯೂ ಇಯರ್, ಹೊಸ ವರ್ಷ. ನಿನ್ನೆ ನೈಟ್ ಎಲ್ಲ ಕೇಕ್ ಕಟ್ ಮಾಡಿ ಎದ್ದಿದ್ದು ಲೇಟ್ ಆಯಿತು ಸ್ವಲ್ಪ. ಇವತ್ತು ಬೆಳಗ್ಗೆ 7 ಓ ಕ್ಲಾಕಿಗೆ ಎದ್ದಿದ್ದೀನಿ. ಇವತ್ತು ನಮ್ಮನೇಲಿ ಎಲ್ಲರಿಗೂ ಊಟ ಮಾಡೋಣ ಅಂತ, ಅಡುಗೆ ಮಾಡೋಣ ಅಂತ ಊಟಕ್ಕೆ ಹೇಳಿದ್ದೀನಿ ನಮ್ಮ ಮನೆ ಫ್ರೆಂಡ್ ಅವ್ರಿಗೆ. ಅದೇ ನೈಟ್ ಬಂದಿದ್ರಲ್ಲ ಅವ್ರಿಗೆ. ಅವರು ಅವ್ರ ಮನೆಗೆ ಹೋಗಿ ಇಲ್ಲೇ ಆಲ್ಟಾಗಿ ಅಂತ ಹೇಳಿದ್ವಿ. ಆದರೆ ಅವ್ರ ಮನೆ ಹತ್ರ ಇದ್ದಿದ್ದರಿಂದ ಅಲ್ಲೇ ಹೋಗಿ ಮಾಡ್ಕೊಂಡು ಬೆಳಗ್ಗೆ ಬರ್ತೀವಿ ಅಂತ ಅಂದರು. ಹಾಗಾಗಿ ಈಗ ನಾವೆದ್ದು ಹೊಸ ವರ್ಷನ ನಾವು ಯುಗಾದಿ ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ತೀವಿ. ಇದೇ ವರ್ಷ ಈ ಥರ ಮಾಡ್ತಾ ಇರೋದು. ಒಬ್ಬಟ್ಟು, ಒಬ್ಬಟ್ಟು ಸಾರು, ವಡೆ, ಹೆಸರುಬೇಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು ಅಡುಗೆ ಹೊಸ ವರ್ಷಕ್ಕೆ. ಹಾಗಾಗಿ ಬೇಗ ಎದ್ದು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅವ್ರು ಬರೋ ಅಷ್ಟರಲ್ಲಿ ನಾಷ್ಟಕ್ಕೆ ಪಲಾವ್ ಏನಾದರೂ ಮಾಡಿಬಿಡ್ತೀನಿ. ನಾಷ್ಟಕ್ಕೆ ಪಲಾವು, ಮಧ್ಯಾಹ್ನ ಊಟಕ್ಕೆ ಒಬ್ಬಟ್ಟು, ಒಬ್ಬಟ್ಟು ಊಟ. ಸೊ ನೋಡ್ತಾಯಿರಿ ನನ್ನ ಚಾನಲ್ನ. ಹೀಗೆ ಏನೇನು ಮಾಡ್ತೀನಿ ಎಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಎಲ್ಲರೂ. ಈಗ ಆಲ್ರೆಡಿ 61 ಆಗಿದ್ದಾರೆ, ಖುಷಿ ಇದೆ. 20 ದಾಟುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. 50 ದಾಟಿ, 60ನೂ ದಾಟಿ 61 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಖುಷಿ ಖುಷಿ ಖುಷಿ. ಹೊಸ ವರ್ಷಕ್ಕೆ ಇನ್ನೂ ಜಾಸ್ತಿ ಆಗಲಿ ಅಂತ. ಬನ್ನಿ, ಒಬ್ಬಟ್ಟೆಲ್ಲ ಮಾಡೋಣ. ನೋಡಿ, ಹೂರ್ಣ ರೆಡಿ ಇದೆ. ಹೂರ್ಣ ರೆಡಿ ಮಾಡಿದ್ದೀನಿ, ಕಲಂಗನೂ ರೆಡಿ ಮಾಡಿದ್ದೀನಿ. ಇದು ಒಬ್ಬಟ್ಟು ತಟ್ಟಕ್ಕೆ ಇಷ್ಟು ರೆಡಿಯಾಗಿದೆ. ಈಗ ಕನಕ ಒಂದು 2 ಅವರ್ಸ್ ಆದರೂ ಇದು ನೆನೆಯಕ್ಕೆ ಬಿಡಬೇಕು. ಆವಾಗ ಚೆನ್ನಾಗಿ ಬರುತ್ತೆ, ಒಬ್ಬಟ್ಟು ತಟ್ಟಕ್ಕೆ ಚೆನ್ನಾಗಿರುತ್ತೆ. ಹೂರ್ಣನೂ ಸಖತ್ತಾಗಿ ಬಂದಿದೆ ನೋಡಿ. ಈಗ ಸಾಂಬಾರು ಮಾಡಿಟ್ಬಿಡ್ತೀನಿ. ಸಾಂಬಾರು ಮಾಡಿಟ್ಟು ಆಮೇಲೆ ನಾಷ್ಟ ಮಾಡಿ, ಪಲಾವ್ ಮಾಡಿ, ನಾನು ಸ್ನಾನ ಮಾಡಿಕೊಂಡು ಮನೆ ಕ್ಲೀನ್ ಮಾಡಿ, ದೇವ್ರ ಪೂಜೆ ಮಾಡಿ, ಆಮೇಲೆ ಮಿಕ್ಕಿದ್ದು.
ಹಾಂ, ಈಗ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಚ್ಕೋತಾ ಇದ್ದೀನಿ ನಾನು. ಸಾಂಬಾರಿಗೆ ಎಲ್ಲ ಫ್ರೈ ಮಾಡಿ ಹಾಕೋದು ಎಣ್ಣೆಯಲ್ಲಿ ಸ್ವಲ್ಪ. ಏನೇನು ಅಂದರೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟು ಫ್ರೈ ಮಾಡ್ತೀನಿ. ಫ್ರೈ ಮಾಡಿಬಿಟ್ಟು, ಎಣ್ಣೆಲಿ ಫ್ರೈ ಮಾಡಿಬಿಟ್ಟು, ಆಮೇಲೆ ಜಾರ್ಗೆ ಹಾಕಿ ಕಾಯಿ ಮತ್ತು ಹುರಿದಿರೋ ಮಸಾಲೆ ಎಲ್ಲ ಹಾಕಿ, ಹುಣಸೆಹಣ್ಣು ಹಾಕಿದ್ದೀನಿ ಬಿಸಿನೀರಲ್ಲಿ. ಹುಣಸೆಹಣ್ಣು ಹುಳಿ ಲಾಸ್ಟಲ್ಲಿ ಬಿಡ್ತೀನಿ. ಹಿಂಗೆ ಮಾಡ್ಕೊಂಡು ತಿಂತಾಯಿದ್ದರೆ ಉಪ್ಪು, ಹುಳಿ, ಖಾರ, ಸ್ವಲ್ಪ ಸ್ವೀಟ್ ಇರುತ್ತೆ, ಸಖತ್ತಾಗಿರುತ್ತೆ ಒಬ್ಬಟ್ಟು ಸಾರು. ನಮ್ಮ ಮನೆಯವ್ರಿಗೆ ಇಷ್ಟ ನಾನು ಮಾಡೋ ಒಬ್ಬಟ್ಟು ಸಾರು. ಈಗ ಒಬ್ಬಟ್ಟು ಸಾರು ರೆಡಿ ಮಾಡಿ, ಪಲಾವ್ ಮಾಡಿಟ್ಬಿಟ್ಟು ನೋಡೋಣ, ಈಗ ಎಷ್ಟು ಟೈಮು? 8 ಗಂಟೆ. ಎಷ್ಟು ಬೇಗ ಎದ್ರೂ ಅಡುಗೆ ಕೆಲಸ ಮುಗಿಯೋದೇ ಇಲ್ಲಪ್ಪ. ಬೇಗ ಬೇಗ ಮಾಡ್ತಾಯಿದ್ದೀನಿ. ಬೇಗ ಅಡುಗೆ ಎಲ್ಲ ಬೇಗ ಆದರೆ, ಮನೆ ಕೆಲಸ ಎಲ್ಲ ಬೇಗ ಆದರೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನು. ನೋಡೋಣ, ನನಗಿದೆಲ್ಲ ಮಾಡೋ ಅಷ್ಟರಲ್ಲೇ ಸಾಕಾಗ್ಬಿಟ್ಟಿರುತ್ತೆ. ಇದು ಇಂಟ್ರೆಸ್ಟ್ ಇದ್ದರೆ ಹೋಗೋದು, ಎನರ್ಜಿ ಇದ್ದರೆ, ಇಲ್ಲಾಂದರೆ ಮನೇಲಿ ಚಿಲ್ ಮಾಡೋದು. ನಮ್ಮ ಫ್ರೆಂಡ್ ಅವರು ಬರ್ತಾರೆ, ಗಾನವಿ ಮತ್ತು ಅವ್ರ ಫ್ಯಾಮಿಲಿ. ಅವ್ರ ಜೊತೆ ಅವ್ರದ್ದು ನಾಷ್ಟ ಅಡುಗೆ ಎಲ್ಲ ಇಲ್ಲೇ. ಹಾಗಾಗಿ ಅವ್ರು ಬಂದಮೇಲೆ ಒಬ್ಬಟ್ಟು ಗಿಬ್ಬಟ್ಟೆಲ್ಲ ಮಾಡೋದು. ಅಲ್ಲಿವರೆಗೂ ಮೀನು ಮೀನು ಮಾಡ್ಕೊಂಬಿಡ್ತೀನಿ. ಹಾಗೆ ಒಂದು ಏನು ಅಂದರೆ, ನಮ್ಮದು ಈಗ ಕೆಲ್ಸಕ್ಕೆ ಹೋಗೋ ಅಂಥವ್ರು, ಸ್ವಂತ ಮನೆ ಸ್ವಂತ ಊರು ಎಲ್ಲ ಬಿಟ್ಟು ಬೆಂಗಳೂರಲ್ಲಿರೋ ಅಂಥವ್ರು ಯಾರೂ ಅಷ್ಟು ಪರಿಚಯ ಇರಲ್ಲ. ನಮಗೂ ಅಷ್ಟೇ, ಎಲೆಕ್ಟ್ರಾನಿಕ್ ಸಿಟಿಲಿದ್ದಾಗ ತುಂಬ ಬೇಜಾರಾಗೋದು ನನಗೆ. ಅಲ್ಲಿ ಯಾರು ನಮ್ಮೂರು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಅಲ್ಲಿ ಬೇರೆ ಬೇರೆ ಅದೇ ಲ್ಯಾಂಗ್ವೇಜ್ ಅವರೆಲ್ಲ ಇದ್ದರು. ಕನ್ನಡದವ್ರು ಕಡಿಮೆ ಅಲ್ಲಿ. ಕನ್ನಡದವ್ರು ಇರಲಿಲ್ಲ ನಾವಿರೋ ಬಿಲ್ಡಿಂಗಲ್ಲಿ, ನಮ್ಮ ಓನರ್ ಆಂಟಿ ಒಬ್ಬರು ಬಿಟ್ಟು. ಅಲ್ಲಿ ಇರೋಕ್ಕೆ ತುಂಬ ಬೇಜಾರಾಗೋದು, ಮನೆಯಲ್ಲೇ ಇರಬೇಕಿತ್ತು ಯಾವಾಗೂ. ಇಲ್ಲಿ ಹಾಗಲ್ಲ, ಇಲ್ಲಿಗೆ ಬಂದಮೇಲೆ, ಯಲಹಂಕ ಸೈಡ್ ಬಂದಮೇಲೆ ಇಲ್ಲಿ ಅಕ್ಕಪಕ್ಕದ ಮನೆಯವರೆಲ್ಲ ನಮ್ಮ ಥರನೇ ಕನ್ನಡ ಮಾತಾಡ್ತಾರೆ. ಒಂಥರ ನಮ್ಮ ಊರಿಗೆ ಬಂದಂಗೆ ಅನ್ನಿಸ್ತು. ಆ ಎಲೆಕ್ಟ್ರಾನಿಕ್ ಸಿಟಿಲಿದ್ದಾಗ ಯಾವುದೋ ಬೇರೆ ದೇಶಕ್ಕೆ ಹೋಗ್ಬಿಟ್ಟಿದ್ದೀನೇನೋ ಅಂತ ಅನ್ನಿಸ್ತಾ ಇರೋದು. ಇಲ್ಲಿಗೆ ಬಂದಮೇಲೆ ನಾನು ಕನಕಪುರದಲ್ಲಿ ಹೆಂಗಿದ್ದೆ ಅದೇ ಥರ ಇಲ್ಲಿ ಊರು, ಆರಾಮಾಗಿರ್ಬೋದು ಎಲ್ಲರ ಜೊತೆ ಮಾತಾಡಿಕೊಂಡು. ನಾವೇನಾದರೂ ಅಡುಗೆ ಮಾಡಿದ್ರೆ, ಅವ್ರೇನಾದರೂ ಅಡುಗೆ ಮಾಡಿದ್ರೆ ಅವ್ರು ಕೊಡ್ತಾರೆ, ನಾವೇನಾದ್ರು ಮಾಡಿದ್ರೆ ನಾವು ಕೊಡ್ತೀವಿ. ಹಾಗೆ ಹಂಚ್ಕೊಂಡು ತಿನ್ನೋ ಬುತ್ತಿ ಈ ಸೈಡೆಲ್ಲ. ಮತ್ತು ಗಾನವಿ ಅಂತೀನಲ್ಲ, ಉಮೇಶ್ ಅಣ್ಣ ಗಾನವಿ ಅವರು, ಅವರು ಅಷ್ಟೇ ಪರಿಚಯ. ಅವರು ಕುಣಿಗಲ್ ಇರೋದವರು. ಅವ್ರು ಕೆಲಸದ ಮೇಲೆ ಈ ಸೈಡ್ ಬಂದಿದ್ದಾರೆ, ಬೆಂಗಳೂರು ಯಲಹಂಕ ಸೈಡು. ನಮ್ಗೆ ಇಲ್ಲಿಗೆ ಬಂದಮೇಲೆ ನಮಗೆ ಅವ್ರ ಪರಿಚಯ ಇದೆ ಅಷ್ಟೇ, ಅವ್ರಿಗೆ ನಮ್ಮ ಪರಿಚಯ. ಎರಡೇ ಫ್ಯಾಮಿಲಿ ನಮಗೆ ಕ್ಲೋಸ್ ಜಾಸ್ತಿ, ಬೇರೆ ಇನ್ಯಾರೂ ಅಷ್ಟಿಲ್ಲ. ನಮಗೆ ಅಕ್ಕಪಕ್ಕದ ಮನೆಯವರಿದ್ದಾರೆ ಸ್ವಲ್ಪ ಕ್ಲೋಸು. ಹಾಗಾಗಿ ನಾವೆಲ್ಲಿರ್ತೀವೋ ಅಲ್ಲಿ ನಮ್ಮ ಅಕ್ಕಪಕ್ಕ ನೆರೆಹೊರೆಯವ್ರನ್ನ ಚೆನ್ನಾಗಿಟ್ಕೊಂಡು ಚೆನ್ನಾಗಿ ಮಾತಾಡಿಸ್ಕೊಂಡು ಇದ್ಬಿಡಬೇಕು ಅಷ್ಟೇ. ನಾನು ಕಲ್ತಿರೋದು ಈ ನಡುವೆ ಕಲ್ತಿರೋದು. ಫಸ್ಟು ಬಿಡಿ, ಫಸ್ಟು ಕೇಳೋಕ್ಕೆ ಹೋಗ್ಬಿಡಿ, ನಾನು ಅಷ್ಟು ರಫ್ ಆ್ಯಂಡ್ ಟಫ್ ಆಗಿದ್ದೆ ನಾನು. ತುಂಬ ಜಗಳ, ತುಂಬ ಕಿರಿಕಿರಿ ನಂದಂತೂ. ಏನೂ ಮಾಡೋಕ್ಕಾಗಲ್ಲ, ಆ ಏಜ್ ಹಂಗೆ ಆಡಿಸ್ಬಿಡುತ್ತೆ. ತುಂಬಾ ಗಲಾಟೆಗಳು ಮಾಡ್ಕೊಂಡಿದ್ದೀನಿ ಆಗೆಲ್ಲ. ಈಗೆಲ್ಲಾನು ಬಿಟ್ಟು ತಾಳ್ಮೆಯಿಂದ ಇರೋದೊಂದು ಜೀವನ, ಖುಷಿ ಖುಷಿಯಾಗಿ ಹೆಂಗೆ ಬರುತ್ತೋ ಹಂಗೆ ಹೋಗ್ತಾ ಇರಲಿ ಜೀವನ. ಮೊದಲು ತುಂಬ ಯೋಚನೆ ಮಾಡುವೆ, ಈಗ ಯೋಚನೆ ಮಾಡದೇ ಬಿಟ್ಬಿಟ್ಟಿದ್ದೀನಿ. ಹೆಂಗೆ ಬರುತ್ತೋ ಲೈಫು ಹಂಗೆ ಹೋಗ್ತಾ ಇರಬೇಕಷ್ಟೇ.
ಬರೋದು ಬಂದೇ ಬರುತ್ತೆ ಟೈಮ್ ಬಂದಾಗ. ಅಯ್ಯೋ ನನಗೆ ಬೇಕು, ನನಗೆ ಈಗಲೇ ಆಗ್ಬಿಡ್ಬೇಕು, ನಂಗೆ ಆಗಲೇ ಆಗ್ಬಿಡ್ಬೇಕು ಅಂತ ಕೂತ್ಕೋಬಾರ್ದು. ಇರೋದೊಂದು ಜೀವನನ ಖುಷಿ ಖುಷಿಯಾಗಿ ನಮಗೆ ಇಷ್ಟ, ನಾವು ಇಷ್ಟಪಡೋ, ನಾವು ಪ್ರೀತಿಸುವಂಥ ವ್ಯಕ್ತಿಗಳ ಜೊತೆ ನೆಮ್ಮದಿಯಾಗಿ ಕಳೆದುಬಿಟ್ರೆ ಅದಕ್ಕಿಂತ ಬೇರೆ ಇನ್ನೇನೂ ಇಲ್ಲ. ಯಾವ ಕೋಟಿ ಕೋಟಿ ಆಸ್ತಿ ಇದ್ದರೂ ಬರಲ್ಲ ನೆಮ್ಮದಿ, ಏನೇ ಇದ್ದರೂ ಬರಲ್ಲ. ಮೇನ್ ಮನುಷ್ಯಂಗೆ ನೆಮ್ಮದಿ ಬೇಕು. ನಾನಿರೋದ್ರಲ್ಲಿ ನೆಮ್ಮದಿಯಾಗಿ ನಾನು ಅದು ಬೇಕು ಇದು ಬೇಕು, ಕಾರೇ ಬೇಕು, ಫ್ಲೈಟೇ ಬೇಕು ಅನ್ನಲ್ಲ. ನಮ್ಮದು ಒಂದು ಟೂ ವೀಲರ್ ಇದೆ, ಅಷ್ಟೇ ಸಾಕು. ತಿರುಗಾಡೋಕ್ಕೊಂದು ಗಾಡಿ ಇದೆ, ಇರೋಕ್ಕೊಂದು ಮನೆ ಇದೆ, ಬಾಡಿಗೆನೋ ಏನೋ, ಇರೋಕ್ಕೊಂದು ಮನೆ ಇದೆಯಾ, ಓಡಾಡೋಕ್ಕೊಂದು ಗಾಡಿ ಇದೆಯಾ, ಸಾಕು. ಗಂಡ ಮಗು ಇಷ್ಟೇ ನನ್ನ ಪ್ರಪಂಚ. ನಾನಿನ್ನೇನು ಜಾಸ್ತಿ ಆಸೆ ಪಡಲ್ಲ. ದೇವ್ರು ಕೊಡೋ ಟೈಮ್ ಕೊಟ್ಟೇ ಕೊಡ್ತಾನೆ. ನಾವು ಮಾಡೋ ಕೆಲಸದ ಮೇಲೆ ಎಲ್ಲ ನಿಂತಿರುತ್ತೆ. ಇಷ್ಟು ಹೇಳ್ತಾ ನೆಕ್ಸ್ಟ್ ಸಿಗ್ತೀನಿ. ಇದೇ 5 ನಿಮಿಷ ಆಗೋಯ್ತು ನಾನು ಮಾತಾಡಿದ್ದೆ.
ಹಾಯ್, ಹಲೋ, ನಮಸ್ತೆ, welcome back to Paakibhagya YouTube channel. ಇವತ್ತು 2026 ಜಾನ್ವರಿ, ಹೊಸ ವರ್ಷ, happy new year ಎಲ್ಲರಿಗೂ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು ನಾನು ನಮ್ಮ ಮನೇಲಿ ಏನೇನು ಮಾಡ್ತೀನಿ ಅನ್ನೋದೆಲ್ಲ ಹಾಕ್ತೀನಿ. ಇವತ್ತು ನಾನು ಯುಗಾದಿ ಹಬ್ಬದ ಥರ ಮಾಡ್ತಾಯಿದ್ದೀನಿ. ಒಬ್ಬಟ್ಟು, ಒಬ್ಬಟ್ಟು ಸಾರು, ಹೆಸ್ರುಬೇಳೆ ವಡೆ ಎಲ್ಲ ಮಾಡ್ತಾಯಿದ್ದೀನಿ. ನ್ಯೂ ಇಯರ್ನೇ ಯುಗಾದಿ ಹಬ್ಬದ ಥರ ಮಾಡೋದು. ಯುಗಾದಿ ಹಬ್ಬನ ಕೆಲವರು ಹೊಸ ವರ್ಷ ಅನ್ಕೋತಾರೆ, ಅದೇ ರೀತಿ ಅಂದ್ಕೊಳ್ಳೋದಲ್ಲ, ಹೊಸ ವರ್ಷನೇ ಯುಗಾದಿ ಹಬ್ಬ ನಮ್ಗಳಿಗೆ. ಇದು ಕ್ಯಾಲೆಂಡರ್ ಇಯರು, ಹಾಗಾಗಿ ಯುಗಾದಿ ಹಬ್ಬ ಅಥವಾ ಹೊಸ ವರ್ಷ ಮಾಡ್ತಾಯಿದ್ದೀನಿ. ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ. ಪೂಜೆ ಎಲ್ಲ ಆಗಿದೆ ನಮ್ಮ ಮನೆಯಲ್ಲಿ. ನಾಷ್ಟ ಒಂದು ಮಾಡಬೇಕೀಗ, ಮಾಡಿ ಇಟ್ಟಿದ್ದೀನಿ, ತಿನ್ನಬೇಕು. ನಮ್ಮ ಮನೆ ಫ್ರೆಂಡ್ಸ್ ಎಲ್ಲ ಬರಲಿ ಅಂತ ವೆಯ್ಟ್ ಮಾಡ್ತಾ ಹೋಗಿದ್ದೀವಿ. ನೋಡಿ, ನಮ್ಮ ಮನೆ ಹತ್ರ, ನಮ್ಮ ಮನೆ ಮುಂದೆಗಡೆ ಈ ಸೀಸನಲ್ಲಿ ಫ್ಲವರ್ಸ್ ಬಿಡುತ್ತೆ.
ಅವರಲ್ಲಿ ಬಂದ್ರೆ ಈಗ.
ನಮ್ ಬೆಕ್ಕು ಬಂದ್ಬಿಟ್ಟಿದೆ ಹೊಸ ವರ್ಷಕ್ಕೆ. ಹಾಲು ಕುಡ್ದು ಕುಡ್ದು ದಪ್ಪಗಾಗ್ಬಿಟ್ಟದೆ. ಎಲ್ಲ ಮತ್ತೆ ಬೆಕ್ಕಿಲ್ಲಮ್ಮ ಬೆಕ್ಕು. ಏಯ್, ಮುತ್ಕೊಡ್ಬಾರ್ದು. ನಮ್ ದಿಶಿ ಅವ್ರು ಹೊಸ ಬಟ್ಟೆ ಹಾಕೊಂಡ ನುಲಿತಾ ಇದಾರೆ, ನುಲಿತಾ ಇದಾರೆ. ನಾಚಿಕೆ ಆಗೋಯ್ತು, ನಾಚಿಕೆ ಆಗೋಯ್ತು ಮಗಿಗೆ, ನಾಚಿಕೆ ಆಗೋಯ್ತು. ಏಯ್, ಮುತ್ಕೊಡ್ಬಾರ್ದು ಬಾಯ್ ಕಡೆ.
ಮಾತಾಡ್ಸು, ಹಾಯ್ ಏನು, ಹಾಯ್ ನಮ್ಮ ದಿಶಿ, ಹಾಯ್ ಅನ್ನು. ಯಾವುದು ಏನದದು? ಓ, ಕಾಲಲ್ಲಿ ಆಡ್ಸೋದು ನೋಡಿ ಅವಳು. ದಿಶಿ ಇಲ್ಲಿ, ಓಯ್.
ಏಯ್.
ಮುತ್ತು ಕೊಟ್ಟೆ. ಗಾಡೀಲಿ ಹೆಂಗ್ ಬಂದ್ರಿ ಸೀರೆ ಉಟ್ಕೊಂಡು? ಅಜ್ಜಿ, ಹಾ, ಬನ್ನಿ ಬನ್ನಿ ಮಕ್ಕಳ.
ಅದೆಲ್ಲ ಕಡೆ ತಿರ್ಗಾಡ್ತಿರ್ತದು.
ಗಾನವಿ ಅವ್ರು ಬಂದರು, ನಮ್ಮ ಫ್ರೆಂಡ್ ಅವರೆಲ್ಲ ಬಂದರು. ಬಂದಾದಮೇಲೆ ಒಬ್ಬಟ್ಟು ಸುಟ್ಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟು ನಾಷ್ಟ ಮಾಡಿಬಿಟ್ವಿ. ಟೊಮೆಟೊ ಬಾತ್ ಮಾಡಿಟ್ಟಿದ್ನೆಲ್ಲ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನಾಷ್ಟ ಮಾಡಿ ಆಮೇಲೆ ಒಬ್ಬಟ್ಟು ಸುಟ್ಟಿಟ್ಬಿಡೋಣ ಸ್ವಲ್ಪ ಅಂತ ಅಂದ್ಬಿಟ್ಟು ಬಂದ್ವಿ. ಒಬ್ಬಟ್ಟು ಸುಡ್ತಾಯಿದ್ದೀವಿ. ಒಬ್ಬಟ್ಟು ಸುಟ್ಟಾದಮೇಲೆ ನಮ್ಮ ಫ್ರೆಂಡ್ ಗಾನವಿ ಅವ್ರ ಹಸ್ಬೆಂಡ್ಗೆ ಸ್ವಲ್ಪ ಕೋಲ್ಡ್ ಇತ್ತು. ಹಾಗಾಗಿ ಅವರು ಸ್ವಲ್ಪ ಮನೆಗೆ ಹೋಗಿ ರೆಸ್ಟ್ ಮಾಡಿ ಬರ್ತೀನಿ ಅಂತ ಅಂದರು. ಅಷ್ಟರಲ್ಲಿ ನಮ್ಮ ದಿಶಿ ಹಾಗೂ ಅವ್ರ ಮಕ್ಕಳು ಒಬ್ಬಟ್ಟು ಟೇಸ್ಟ್ ಮಾಡಿದರು, ತಿಂದಿದ್ದರು. ಒಂದೆರಡು ಒಬ್ಬಟ್ಟೇನೋ ತಿಂದಿದ್ದರು ಮೂರು ಜನ ಸೇರಿ. ಚೆನ್ನಾಗಿತ್ತು ಒಬ್ಬಟ್ಟು, ಸ್ವೀಟು ಎಲ್ಲ ಕರೆಕ್ಟಾಗಿತ್ತು. ಗಾನವಿ ಅವರು ಏನು ತಿಂದಿರಲಿಲ್ಲ. ಅಣ್ಣ ಹೊರಟ್ರಲ್ಲ ಅಂತ ಅಂದ್ಬಿಟ್ಟು ಅವರು ನಾನು ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಬರ್ತೀನಿ ಅಂತ ಅಂದ್ಬಿಟ್ಟು ಮಕ್ಕಳನ್ನೆಲ್ಲ ನಿದ್ದೆ ಮಾಡಿಸಿ ಕರ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಅವರು ಹೋದರು. ಅವ್ರು ಹೋದಾದ್ಮೇಲೆ ನಾವು ಸ್ವಲ್ಪ ರೆಸ್ಟ್ ತೊಗೊಂಡ್ಬಿಟ್ಟು ರೆಸ್ಟ್ ತೊಗೊಂಡ್ವಿ ನಾವು ನಮ್ಮ ಮನೆಯವರು. ಆಮೇಲೆ ಮತ್ತೆ ಎದ್ದು ಇನ್ನೊಂದು ಸ್ವಲ್ಪ ಒಬ್ಬಟ್ಟು ಸುಟ್ಬಿಟ್ಟು, ಎಷ್ಟಿತ್ತು ಅಷ್ಟು ಒಬ್ಬಟ್ಟು ಸುಟ್ಟು ವಡೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಪಾತ್ರೆ ತೊಳೆದ್ರು. ಆಮೇಲೆ ವಡೆಗೆಲ್ಲ ರೆಡಿ ಮಾಡಿ ಇಟ್ಟೆ. ನೀವು ಬರುವಷ್ಟೇ ಸುಡೋಣ ಅಂತ ಅಂದ್ಬಿಟ್ಟು ಎಣ್ಣೆಗೆ ಹಾಕ್ತಾಯಿದ್ದೆ. ಅಷ್ಟರಲ್ಲಿ ಅವ್ರು ಬಂದರು. ಒಂದು 6 ಗಂಟೆ ಆಗಿತ್ತು. ಅವ್ರು ಬಂದಿಂದೇ ಕಾಫಿ ಕೊಟ್ಟು ವಡೆ ಕೊಟ್ಟು ಕೂತಿದ್ವಿ. ಆಮೇಲೆ ಊಟ ಮಾಡಿದ್ರು. ಬೇಗನೆ ಊಟ ಮಾಡಿದ್ರು ಅವರು. ಒಂದು 8 ಗಂಟೆಗೆಲ್ಲ ಊಟ ಮಾಡಿದ್ರು. ಹಾಗೆ ಊಟ ಮಾಡಿ ಹೊರಟಿದ್ರು. ಅದು ಇದು ಮಾತಾಡ್ತಾ ಸ್ವಲ್ಪ ಲೇಟ್ ಆಯಿತು. 9:30 ಆಗಿತ್ತು ಅವರು ಹೊರಡೋ ಅಷ್ಟರಲ್ಲಿ. ಅವ್ರನ್ನ ನಾವು ಕಳಿಸಿ ಊಟ ಮಾಡಿ ನಾವು ನಮ್ಮ ಮನೆಯವರು ಮಲ್ಕೊಂಡ್ವಿ, ದಿಶಿ ಎಲ್ಲ. ಹಾಗೆ ನನ್ನ ಹೊಸ ವರ್ಷದ ಮೊದಲನೇ ದಿನ ಈ ಥರ ಆಗಿತ್ತು. ಚೆನ್ನಾಗಿತ್ತು ಮೊದಲನೇ ದಿನ. ಯುಗಾದಿ ಹಬ್ಬದ ಥರ ಮಾಡಿದ್ದು ಹೇಳ್ತಾನೆ ಇದ್ದೀನಿ. ಖುಷಿ ಏನೋ ಒಂಥರ ಮನೆಯಲ್ಲಿ ಈ ಥರ ಊಟ ಅಡುಗೆ ಮಾಡಿಕೊಂಡು ಮಕ್ಕಳು ಮರಿ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ರೆ ಏನೋ ಒಂಥರ ಖುಷಿ. ನಾವು ಈ ಥರ ಎಂಜಾಯ್ ಮಾಡಿದ್ವಿ. ನೀವು ಯಾವ ಥರ ಎಂಜಾಯ್ ಮಾಡಿದ್ರಿ ಅಂತ ಕಮೆಂಟಲ್ಲಿ ಹಾಕಿ. ಬಾಯ್ ಎಲ್ಲರಿಗೂ.